ಅಯ್ಯೋ ಬೇಬಿ, ನೋಡಿಲಿ. ಹಾ, ನಮ್ಮ ಕಡೆ ಎಲ್ಲ ನಾಟಕ ಎಲ್ಲ ಮಾಡ್ತಾರಲ್ಲ ಹಂಗ ಇವರೆಲ್ಲಾನು ನೋಡಿಲಿ, ಡ್ರೆಸ್ ಹಾಕೊಂಡು ಹೆಂಗ್ ಕುಂತಾರ. ಹೌದ್ರಿ ಬಾವರ, ನಮ್ಮ ಕಡೆ ಎಲ್ಲ ನಾಟಕ ಮಾಡ್ತಾರ ನೋಡ್ರಿ. ಹಂಗ ನೋಡ್ರಿ, ಇಲ್ಲಿ ಇವರು ಡ್ರೆಸ್ ಹಾಕೊಂಡು ಇವರೆಲ್ಲ ನನಗನ್ಸುತ್ತೆ ನಾಟಕ ಮಾಡೋರು ಅನ್ಸುತ್ರಿ ಇವರೆಲ್ಲ.
ಹೌದು ರಾಧಾ, ಹಂಗ ಕಾಣ್ತಾರ ನೋಡಿ ಇವರೆಲ್ಲ. ಇದ್ರ ಬಗ್ಗೆ ಹೆಂಗ್ ತಿಳ್ಕೊಳೋದು?
ಹೂವ ಹೂವ, ನಾನಿದ್ದೀನಲ್ಲ. ಚೆಲುವೆಯ ನೋಟ ಚೆನ್ನ, ಒಲವಿನ ಮಾತು ಚೆನ್ನ.
ಹಲ್ ಮುರಿಲೇನ್ರಿ ರಾಮ್ ಬೇಬಿ?
ಹಾ, ಬೇಡ ಬೇಬಿ, ಬೇಡ ಬೇಡ. ರಾಮ್ ಬಾಬಾ, ಹಲ್ ತೋರ್ಸೋದನ್ನ ಬಿಡ್ರಿ, ಕೇಳ್ರಿ ಏನಿದು ಅಂತ.
ಐ, ನಿಮ್ಗೆ ಕನ್ನಡ ಬರ್ತೈತೇನು ಮಾತಾಡಕ?
ಹೂವ ಹೂವ, ಬರುತ್ತೆ ನನ್ನ ಕನ್ನಡ. ಇದು ಒಂದು ಯಂಗುಂಗುನ್ ವೇಷಭೂಷಣವು ಆಫ್ರಿಕಾದಲ್ಲಿ ಮತ್ತು ಡಯಾಸ್ಪೊರಾದಲ್ಲಿ ಆಚರಿಸಲಾಗುವುದು. ರೋಮಾಂಚಕ ಯುರೋಬಾ ಸಂಸ್ಕೃತಿಯ ಸಂಪ್ರದಾಯವಾಗಿದೆ ಈ ಒಂದು. ನೋಡ್ ಬೇಬಿ ನೋಡು, ಈ ಕಾಡು ರಾಣಿ ಧ್ವನಿಯಲ್ಲಿ ಕನ್ನಡ ಎಷ್ಟು ಸುಮಧುರವಾಗಿ ಕೇಳ್ತಾ ಇದೆ ಅಲ್ವಾ ಬೇಬಿ?
ಹೌದಾ ರಾಮ್ ಬೇಬಿ? ಇವಾಗ ನನ್ನ ಕೈಯಲ್ಲಿ ಕೋಲ್ ಬರ್ಬೇಕಲ್ವಾ ಬೇಬಿ ನಿಂಗೆ?
ಅಕ್ಕ, ಇನ್ನೂ ಸ್ವಲ್ಪ ಹೇಳು, ಈ ವಿಷಯ ಎಷ್ಟು ಚೆನ್ನಾಗಿದೆ ಅಲ್ಲ. ಇಲ್ಲಿದಾರಲ್ಲ ನಾಲ್ಕು ವ್ಯಕ್ತಿಗಳು ಅತ್ಯಂತ ವರ್ಣರಂಜಿತ ಹಾಗೂ ವಿಸ್ತಾರವಾದ ಸಾಂಪ್ರದಾಯಿಕ ವೇಷಭೂಷಣಗಳನ್ನು ಧರಿಸಿದ್ದಾರೆ. ಇವರ ಬಟ್ಟೆಗಳಿದ್ದಾವಲ್ಲ, ಅವುಗಳು ಮಣಿಗಳು, ಅಲಂಕಾರಿಕ ವಸ್ತುಗಳಿಂದ ಮಾಡಲ್ಪಟ್ಟಿದೆ ಹಾಗೂ ಇದೊಂದು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿದೆ. ಯಂಗುಂಗುನ್ ನೃತ್ಯಗಾರರು ಯುರೋಬಾ ಸಂಸ್ಕೃತಿಯಲ್ಲಿ ಪೂರ್ವಜರ ಆತ್ಮಗಳನ್ನು ಪ್ರತಿನಿಧಿಸುತ್ತಾರೆ ಹಾಗೂ ಹಬ್ಬಗಳು ಹಾಗೂ ಸಮಾರಂಭಗಳಲ್ಲಿ ಕಾಣಿಸಿಕೊಳ್ಳುತ್ತಾರೆ.
ಹೌದಾ, ಇಷ್ಟೆಲ್ಲ ವಿಷಯ ಇದೆಯಾ? ಹಾಂ, ಧನ್ಯವಾದಗಳು ಅಕ್ಕ ನಿಂಗೆ.
ಭಾವ ರೀ ಭಾವ, ಕೇಳ್ರಿ ಇದೇನಂತಂದು.
ರಾಮ್ ಬೇಬಿ, ರಾಮ್ ಬೇಬಿ, ಕೇಳಿ ಇದೇನು ಅಂತ. ಇಲ್ಲ ನನ್ನ ಕಡೆಯಿಂದ ಏಟ್ ಬೀಳುತ್ತೆ ನೋಡಿ, ಕೆನ್ನೆ ಉಬ್ಬಿಸ್ಕೋಬೇಕಾಗತ್ತೆ ನೀವು.
<laughs> ಏನಿದು ಹೇಳ್ತೀರಾ ಕಾಡಿನ ರಾಣಿ? <laughs> ಹೇಳ್ತೀನಿ ರಾಜ, ಕೇಳ್ಕೊ. ಇದೊಂದು ಜಂಗ್ಬೆಂಟು ಅಂದ್ರೆ ರಾತ್ರಿಯ ಕಾವಲುಗಾರರು ಎಂದು ಅರ್ಥ. ಇಲ್ಲಿಯ ಸ್ಥಳೀಯ ಸಮುದಾಯಗಳಿದಾವಲ್ಲ, ಅವ್ರಿಗೆ ಪೊಲೀಸರ ಗತೆ ಕೆಲಸ ಮಾಡುತ್ತೆ ಇದು. ಇದೊಂದು ಒಣಗಿದ ತಾಳೆ ಎಲೆಗಳ ಹುಲ್ಲಿನ ಪದರಗಳಿಂದ ಮಾಡಿದ ದೊಡ್ಡ ದೊಡ್ಡ ವರ್ಣರಂಜಿತ ವೇಷಭೂಷಣಗಳನ್ನು ಧರಿಸುತ್ತಾನೆ. ಈ ಒಂದು ವೇಷಭೂಷಣಗಳು ತಿರುಗುವ ಆತ್ಮವನ್ನು ಪ್ರತಿನಿಧಿಸುತ್ತದೆ ರಾಜ. ಅಂದ್ರೆ ನಮ್ಮನ್ನೆಲ್ಲರನ್ನೂ ರಕ್ಷಣೆ ಮಾಡ್ತಾರೆ ಅಂತಾನೆ ಅರ್ಥ.
ನೋಡಿ ಫ್ರೆಂಡ್ಸ್, ಹೇಗಿದೆ ಅವ್ರ ಸಂಸ್ಕೃತಿ ಅಂತ. ಮುಂದಿನ ಭಾಗದಲ್ಲಿ ಇನ್ನೂ ಅವರ ಧಾರ್ಮಿಕ ಹಬ್ಬಗಳನ್ನು ನೋಡೋಣ ಫ್ರೆಂಡ್ಸ್. ಬರೋಣ.